ವಳಕ್ಕುಂಜ ಗಣಪತಿ ಭಟ್ ಅವರು ರಚಿಸಿದ ಬಯಕೆ ಎನ್ನುವ ಶೀರ್ಷಿಕೆಯ ಒಂದು ಕವನ. ಗಾಯನ ಶ್ರೀಮತಿ ಯಶೋಧ ಭಟ್. ಮಗನೇ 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 ನಾನೊಂದು ಮುತ್ತು ಕೊಡಲೇ, ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ನೀನು ಮಗು ಆಡುತ್ತಾ ಬಾಲ್ಯವನು ಕಳೆವಾಗ ಸಲುಗೆಯನು ಕೊಡಲಿಲ್ಲ ಅಪ್ಪ ನಾನು. ನೀನು ಮಗು ಆಡುತ್ತಾ ಬಾಲ್ಯವನು ಕಳೆವಾಗ ಸಲುಗೆಯನು ಕೊಡಲಿಲ್ಲ ಅಪ್ಪ ನಾನು. ಸಾಧನೆಯ ಮಾಡಿದರೆ ಎನ್ನೆದೆಯು ಹಿಗ್ಗಿತು, ಸಾಧನೆಯ ಮಾಡಿದರೆ ಎನ್ನೆದೆಯು ಹಿಗ್ಗಿತ್ತು. ಒಂದು ಮುತ್ತನು ಕೊಡದ ಜಿಪುಣ ನಾನು, ಒಂದು ಮುತ್ತನು ಕೊಡದ ಜಿಪುಣ ನಾನು. ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ಶಾಲೆಯಲ್ಲಿ ಬಿದ್ದೆದ್ದು ಗಾಯವನು ತಂದಾಗ ಮುದ್ದು ಮಾಡದೆ ಕೊಟ್ಟೆ ಕೆನ್ನೆಗೇಟು. ಶಾಲೆಯಲ್ಲಿ ಬಿದ್ದೆದ್ದು ಗಾಯವನು ತಂದಾಗ ಮುದ್ದು ಮಾಡದೆ ಕೊಟ್ಟೆ ಕೆನ್ನೆಗೇಟು. ಅಂಕದಲ್ಲಿ ಒಂದೆರಡು ಕಡಿಮೆಯೇ ಎಂದೆನಿಸಿ, ಅಂಕದಲ್ಲಿ ಒಂದೆರಡು ಕಡಿಮೆಯೇ ಎಂದೆನಿಸಿ, ಬೆನ್ನಿಗೆ ಬಾರಿಸಿದೆ ಎರಡು ಪಟ್ಟು, ಬೆನ್ನಿಗೆ ಬಾರಿಸಿದೆ ಎರಡು ಪಟ್ಟು. ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ನಿನ್ನೆಲ್ಲ ಕೆಲಸದಲ್ಲಿ ಕುಂದು ಕೊರತೆಯ ಕಂಡೆ, ನಿನ್ನೆಲ್ಲ ಕೆಲಸದಲ್ಲಿ ಕುಂದು ಕೊರತೆಯ ಕಂಡೆ, ನೀನು ಗುರಿ ಸೇರುವುದು ಮನದ ಬಯಕೆ, ನೀನು ಗುರಿ ಸೇರುವುದು ಮನದ ಬಯಕೆ.
ಎಲ್ಲವನ್ನೂ ಕೊಟ್ಟಿದ್ದೆ ಮುದ್ದಿಸಲು ಮರೆತಿದ್ದೆ, ಎಲ್ಲವನ್ನೂ ಕೊಟ್ಟಿದ್ದೆ ಮುದ್ದಿಸಲು ಮರೆತಿದ್ದೆ. ಕೆಟ್ಟ ತಂದೆಯು ನಾನು ದೊಡ್ಡ ಮೀಸೆ, ಕೆಟ್ಟ ತಂದೆಯು ನಾನು ದೊಡ್ಡ ಮೀಸೆ. ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ಇಂದು ಎಲ್ಲವ ಮರೆತು ಅಪ್ಪುಗೆಯ ಬಯಸಿರುವೆ, ಮಗುವಾಗಿ ಬಳಿ ಬಾರೋ ಎಲ್ಲಿ ಇರುವೆ. ಇಂದು ಎಲ್ಲವ ಮರೆತು, ಇಂದು ಎಲ್ಲವ ಮರೆತು ಅಪ್ಪುಗೆಯ ಬಯಸಿರುವೆ, ಮಗುವಾಗಿ ಬಳಿ ಬಾರೋ ಎಲ್ಲಿ ಇರುವೆ, ಎಲ್ಲಿರುವೆ, ಎಲ್ಲಿ ಇರುವೆ. ಅಂದು ಸಮಯವು ಶೂನ್ಯ ಇಂದು ಎನಗಾರಾಮ, ಅಂದು ಸಮಯವು ಶೂನ್ಯ ಇಂದು ಎನಗಾರಾಮ. ಇಂದು ಸನಿಹದಿ ಇಲ್ಲ ಎನ್ನ ಕಂದ, ಇಂದು ಸನಿಹದಿ ಇಲ್ಲ ಎನ್ನ ಕಂದ. ಮಗನೇ ಮಗನೇ ನಾನೊಂದು ಮುತ್ತು ಕೊಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ, ನಿನ್ನನ್ನು ಎದೆಗಪ್ಪಿ ಅತ್ತು ಬಿಡಲೇ. ಮಗನೇ ಮಗನೇ ಮಗನೇ.